ಮೊಲ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? ನಿಮ್ಮ ಆಯ್ಕೆಗಳು: ಕೀನ್ಯಾ, ನಾರ್ವೆ, ಬ್ರಿಟನ್. ಸರಿಯಾದ ಉತ್ತರ ನಾರ್ವೆ. ಮೊಲವು ನಾರ್ವೆ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಭಾರತದಲ್ಲೇ ಅತಿ ದೊಡ್ಡ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು: ಶಿವಮೊಗ್ಗ, ಹಾಸನ, ರಾಜಸ್ಥಾನ. ಸರಿಯಾದ ಉತ್ತರ ರಾಜಸ್ಥಾನ. ರಾಜಸ್ಥಾನವು ಭಾರತದಲ್ಲೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. 360 ಡಿಗ್ರಿ ಕುತ್ತಿಗೆಯನ್ನು ತಿರುಗಿಸಬಲ್ಲ ಪಕ್ಷಿ ಯಾವುದು? ನಿಮ್ಮ ಆಯ್ಕೆಗಳು: ಪಾರಿವಾಳ, ಗೂಬೆ, ಕಿಂಗ್ಫಿಶರ್. ಸರಿಯಾದ ಉತ್ತರ ಗೂಬೆ. ಗೂಬೆಯು 360 ಡಿಗ್ರಿ ಕುತ್ತಿಗೆ ತಿರುಗಿಸಬಲ್ಲ ಪಕ್ಷಿಯಾಗಿದೆ. ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ನಿಮ್ಮ ಆಯ್ಕೆಗಳು: ಕೇಸರಿ, ನೀಲಿ, ಹಳದಿ. ಸರಿಯಾದ ಉತ್ತರ ಕೇಸರಿ. ಕೇಸರಿ ಬಣ್ಣವು ಭಾರತದ ರಾಷ್ಟ್ರೀಯ ಬಣ್ಣವಾಗಿದೆ. ನೀರಿನ ರಾಸಾಯನಿಕ ಚಿಹ್ನೆ ಯಾವುದು? ನಿಮ್ಮ ಆಯ್ಕೆಗಳು: He, H2O, Li. ಸರಿಯಾದ ಉತ್ತರ H2O. H2O ನೀರಿನ ರಾಸಾಯನಿಕ ಚಿಹ್ನೆಯಾಗಿದೆ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು: ಮಂಗಳ, ಬುಧ, ಶುಕ್ರ. ಸರಿಯಾದ ಉತ್ತರ ಮಂಗಳ. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು: 1957, 1947, 1946. ಸರಿಯಾದ ಉತ್ತರ 1947. 1947ರಲ್ಲಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತ್ತು. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ನಿಮ್ಮ ಆಯ್ಕೆಗಳು: ನಿರ್ಮಲಾ ಸೀತಾರಾಮನ್, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ. ಸರಿಯಾದ ಉತ್ತರ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರು ಭಾರತದ ಮೊದಲ ಮಹಿಳಾ ಪ್ರಧಾನಿಯಾಗಿದ್ದರು.
ಮಣ್ಣಿನ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ನಿಮ್ಮ ಆಯ್ಕೆಗಳು: ಕಾನ್ಪುರ, ಭೋಪಾಲ್, ವಾರಣಾಸಿ. ಸರಿಯಾದ ಉತ್ತರ ಭೋಪಾಲ್. ಭೋಪಾಲ್ ಮಣ್ಣಿನ ಸಂಶೋಧನಾ ಸಂಸ್ಥೆಯಾಗಿದೆ. ತರಕಾರಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ನಿಮ್ಮ ಆಯ್ಕೆಗಳು: ಮಂಡ್ಯ, ಪುಣೆ, ವಾರಣಾಸಿ. ಸರಿಯಾದ ಉತ್ತರ ವಾರಣಾಸಿ. ವಾರಣಾಸಿಯು ತರಕಾರಿ ಸಂಶೋಧನಾ ಸಂಸ್ಥೆಯಾಗಿದೆ.